ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಈ ಫಸ್ಟ್ ಟೈಮ್ ನಾನು ರೇಷನ್ ಅಕ್ಕಿನಲ್ಲಿ ಪಲಾವ್ ಮಾಡೋದನ್ನು ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ಥರ ಆಗುತ್ತೆ ಅಂದ್ಬಿಟ್ಟು. ನಾನು ಯಾವತ್ತೂ ಮಾಡಿರಲಿಲ್ಲ, ಯಾವಾಗಲೂ Sona Masuri bullet rice bullet ರೈಸಲ್ಲಿ ಮಾಡ್ತಾಯಿದ್ದೆ. ಇವತ್ತು ಫಸ್ಟ್ ಟೈಮ್ ನಾನು ರೇಷನ್ ಅಕ್ಕಿನಲ್ಲಿ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಬೀನ್ಸ್ ಮತ್ತು ಕ್ಯಾರೆಟ್ ಹಾಕಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೇ ಸೊ ಅದ್ರ ಅದರ ಅದರಷ್ಟಕ್ಕೆ ಅದು ಆಗ್ತಾ ಇರುತ್ತೆ ಪಲಾವು. ನೋಡಿ, ಪಾತ್ರೆಗಳು ಸಿಂಕಲ್ಲಿ ಇಷ್ಟಿದೆ. ಪಲಾವು ಬೇಯೋ ಅಷ್ಟೊತ್ತಿಗೆ ನಾನು ಎಷ್ಟಾಗುತ್ತೋ ಅಷ್ಟು ಪಾತ್ರೆಗಳನ್ನ ತೊಳ್ಕೊಳ್ತೀನಿ. ಒಂದೇ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ. ಅದಕ್ಕೆ ಅಡುಗೆ ಮಾಡೋವಾಗ ಆ ಗ್ಯಾಪಲ್ಲಿ ಪಾತ್ರೆನೂ ಸಹ ತೊಳ್ಕೊಂಬಿಟ್ರೆ ಕೆಲಸನೂ ಬೇಗ ಆಗುತ್ತೆ, ನಮಗೂ ಸ್ವಲ್ಪ ರೆಸ್ಟ್ ಸಿಗುತ್ತೆ. ರೆಸ್ಟ್ ಸಿಗೋದು ಅಂತೂ ಕನಸಿನ ಮಾತು ಬಿಡಿ. ಹೆಣ್ಮಕ್ಳಿಗೆ ಮಾಡ್ತಾಯಿದ್ರೆ ಮನೆಯಲ್ಲಿ ಎಷ್ಟು ಕ್ಲೀನಾಗಿ ಇಟ್ಕೊಂಡ್ರೂ ಮನೇನ ಸಾಕಾಗೋದಿಲ್ಲ. ಸೊ ಈ ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ತೀನಿ ಈಗ. ಈ ಗ್ಯಾಪಲ್ಲಿ ಪಲಾವ್ದು ಪರಿಸ್ಥಿತಿ ಏನಾಗಿದೆ ನೋಡೋಣ. ಹಾಂ, ಚೆನ್ನಾಗಿ ಆಗ್ತಾ ಇದೆ. ನಾನು ಅಂದ್ಕೊಂಡಿದ್ದೆ ಗಂಜಿ ಜಾಸ್ತಿ ಆಗಿಬಿಟ್ಟು ಪಲಾವ್ ಎಲ್ಲ ಅಂಟ್ಕೊಂಡ್ಬಿಡುತ್ತೆ ಒಂದಕ್ಕೊಂದು ಅಂದ್ಕೊಂಡಿದ್ದೆ. ಏನಿಲ್ಲ, ಬಿಡಿ ಬಿಡಿಯಾಗಿ ಉದುರು ಉದುರಾಗಿ ಚೆನ್ನಾಗಿ ಆಗ್ತಾಯಿದೆ. ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಆಗಬೇಕು. ಅದನ್ನು ಮುಚ್ಚಿಟ್ಬಿಟ್ಟು ಮತ್ತು ಉಳಿದಿರೋ ಪಾತ್ರೆಗಳನ್ನ ನಾನು ತೊಳ್ಕೊಳ್ತೀನಿ. ಆ ಪಾತ್ರೆಗಳನ್ನೆಲ್ಲನೂ ಆ ಗ್ಯಾಪಲ್ಲಿ ತೊಳೆದು ಇಟ್ಕೊಂಬಿಟ್ರೆ ಅಡುಗೆ ಮನೆಯೂ ಕ್ಲೀನಾಗಿರುತ್ತೆ, ಮತ್ತು ಟೈಮು ಸಹ ನಮಗೆ ಸೇವ್ ಆಗುತ್ತೆ, ಟೈಮು ವೇಸ್ಟ್ ಆಗೋದಿಲ್ಲ. ಈ ರೀತಿ ಪಾತ್ರೆಗಳನ್ನೆಲ್ಲ ತೊಳೆದು ಇಟ್ಕೊಂಬಿಟ್ರೆ ಚೆನ್ನಾಗಿ ಇರುತ್ತೆ. ಕೆಲವು ಸಲ ನಾವು ಏನು ಮಾಡಿಬಿಡ್ತೀವಿ, ಈ ಪ್ಯಾಕೇಜ್ ಟ್ರಿಪ್ ಅಂತ ಹೋಗ್ಬಿಡ್ತೀವಿ. ಪ್ಯಾಕೇಜ್ ಟ್ರಿಪ್ಗೆ ಹೋಗೋದಕ್ಕೆ ಮೊದಲು ನಾವು ಯೋಚನೆ ಮಾಡಬೇಕಾಗುತ್ತೆ, ಚೆನ್ನಾಗಿ ವಿಚಾರಿಸ್ಕೊಂಡು ಮಾಡಿಕೊಂಡು ನಾವು ಹೋಗಬೇಕು. ಕೆಲವು ಸಲ ನಾವು ಹೋಗ್ಬಿಟ್ಟು ಪೇಚಾಟಕ್ಕೆ ಸಿಕ್ಕಾಕೊಂಡು ಬಿಡುವಂತಹ ಪರಿಸ್ಥಿತಿ ಬಂದುಬಿಡುತ್ತೆ. ಸರ್ ಆರ್ಗನೈಸರ್ಸು ಕರೆಕ್ಟಾಗಿ ಇರೋದಿಲ್ಲ, ಏನಿಲ್ಲ ಅಂತ ಒಂದು ಪರಿಸ್ಥಿತಿ ನನಗೂ ಸಹ ಆಗಿತ್ತು. ಬರೋ ಅಷ್ಟೊತ್ತಿಗೆ ನನಗೆ ಇನ್ಫೆಕ್ಷನ್ನೇ ಆಗಿಬಿಟ್ಟಿತ್ತು. ಪ್ಯಾಕೇಜ್ ಟ್ರಿಪ್ ಅಂತ ಹೋಗ್ಬಿಟ್ಟು ಕೊಂಡ್ಕೊಂಡು ಕೊಂಡ್ಕೊಂಡು ಅದು ಯಾವ ಟ್ರಿಪ್ಪು ಅಂದ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೆ ಹೇಳ್ತೀನಿ. ತುಂಬ ಆಸೆ ಇತ್ತು ನನಗೆ ಆ ಒಂದು ಜಾಗನ ನೋಡಬೇಕು, ನನ್ನ ಲೈಫಲ್ಲಿ ಒಂದು ಸಲ ನಾನು ನೋಡಬೇಕು ಅಂತ.
ಈಗ ಇದು ನೋಡೋಣ ಇದಾಗಿದೆಯಾ ಅಂದ್ಬಿಟ್ಟು. ಪಲಾವು ಚೆನ್ನಾಗಿ ಆಗಿದೆ, ಉದುರುದ್ರಾಗಿ ಚೆನ್ನಾಗಾಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಹೀಗೆ ಮುಚ್ಚಿಟ್ಬಿಡ್ತೀನಿ. ಇನ್ನು ಮಿಕ್ಕಿರೋ ಪಾತ್ರೆಗಳನ್ನ ಸಹ ತೊಳ್ಕೊಳ್ತೀನಿ ನಾನು. ಈ ರೀತಿ ನೋಡಿ ಎಷ್ಟೊಂದು ಪಾತ್ರೆಗಳು ಖಾಲಿ ಆದವು. ಆ ಕಡೆ ಅಡುಗೆನೂ ಆಯಿತು, ಈ ಕಡೆ ಪಾತ್ರೆಗಳು ಕ್ಲೀನ್ ಆಯಿತು. ಆ ಪ್ಯಾಕೇಜ್ ಟ್ರಿಪ್ಪಿಂದ ಬರೋ ಅಷ್ಟೊತ್ತಿಗೆ ನಾನು ನನ್ನ ಮಗ ಇಬ್ಬರೂ ಪೇಷೆಂಟ್ಗಳಾಗ್ಬಿಟ್ಟಿದ್ವಿ. ಎಷ್ಟು ಹುಷಾರಾಗಿದ್ರೂ ಸಾಕಾಗೋದಿಲ್ಲ, ಮೋಸ ಹೋಗ್ಬಿಡ್ತೀವಿ, ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ನೀವೇನಾದರೂ ಆ ರೀತಿ ಪ್ಯಾಕೇಜ್ ಟ್ರಿಪ್ಪಲ್ಲಿ ಹೋಗೋ ಹಾಗಿದ್ರೆ ಚೆನ್ನಾಗಿ ಸರಿಯಾಗಿ ವಿಚಾರಿಸಿ, ಊಟ ತಿಂಡಿ ಆರ್ಗನೈಸ್ ಆರ್ಗನೈಸರ್ ಕರೆಕ್ಟಾಗಿದ್ದಾರಾ, ಊಟ ತಿಂಡಿ ಅರೇಂಜ್ಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆಯಾ, ಕರೆಕ್ಟ್ ಟೈಮ್ ಕರ್ಕೊಂಡು ಹೋಗ್ತಾರಾ, ಎಲ್ಲ ಸ್ಥಳಗಳನ್ನ ತೋರಿಸ್ತಾರಾ ಅಂತ. ಇಲ್ಲಿ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಡ್ತಾರೆ, ಆದರೆ ಅಲ್ಲಿ ಯಾವ ಒಂದು ಅರೇಂಜ್ಮೆಂಟ್ಸು ಸಹ ಕರೆಕ್ಟಾಗಿರೋದಿಲ್ಲ. ಮತ್ತು ಎಕ್ಸ್ಟ್ರಾ ಎಕ್ಸ್ಟ್ರಾ ದುಡ್ಡುಗಳ್ನು ಸಹ ಅವರು ನಮ್ಮಿಂದ ಡಿಮ್ಯಾಂಡ್ ಮಾಡ್ತಾರೆ. ಸೊ ಇದೆಲ್ಲ ಪ್ರಾಬ್ಲಮ್ಗಳಾಗ್ಬಿಡ್ತವೆ. ನಾನು ಹೋಗ್ಬಿಟ್ಟು ಬಂದಿದ್ದಕ್ಕಿಂತ ಹೆಚ್ಚಾಗಿ ನಮ್ಮ ಆರೋಗ್ಯ ಸುಧಾರಿಸ್ಕೊಳ್ಳೋದಕ್ಕೆ ನಾನು ದುಡ್ಡನ್ನು ಹಾಸ್ಪಿಟ್ಲಿಗೆ ಖರ್ಚು ಮಾಡಬೇಕಾಗಿ ಬಂತು. ನೋಡಿ ಪಾತ್ರೆಗಳನ್ನು ಕ್ಲೀನ್ ಆಗಿಬಿಟ್ಟು ಎಲ್ಲ ಪಾತ್ರೆಯೂ ಕ್ಲೀನ್ ಆಯಿತು. ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿ ಸಿಂಕೆಲ್ಲ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಇಟ್ಕೊಂಬಿಟ್ರೆ ಅಡುಗೆ ಮನೆ ನೋಡೋದಕ್ಕೆ ಚೆನ್ನಾಗಿ ಇರುತ್ತೆ. ಮತ್ತು ನಮಗೆ ಅಡುಗೆ ಮನೆ ಹೆಣ್ಮಕ್ಳಿಗೆ ಅದಕ್ಕಿಂತ ಹೆಚ್ಚಾಗಿ ಬೇರೆ ಕಡೆ ನಮಗೆ ಮನೆಯಲ್ಲಿ ಕೆಲಸಕ್ಕಿಂತ ಅಡುಗೆ ಮನೆ ಕೆಲಸಗಳ ಕೆಲಸನೇ ಜಾಸ್ತಿ ಇರುತ್ತೆ ಹೆಣ್ಮಕ್ಳಿಗೆ. ಅದರಿಂದ ಅಡುಗೆ ಮನೆ ಎಷ್ಟು ನೀಟಾಗಿ ಇಟ್ಕೊಂಡ್ರೂ ಕಡಿಮೆನೇ. ಈ ರೀತಿ ಎಲ್ಲ ಕಡೆ ಕ್ಲೀನ್ ಮಾಡಿಬಿಟ್ಟು ಗೋಡೆ, ಸ್ಲ್ಯಾಬು, ಟ್ಯಾಪು ಇದನ್ನೆಲ್ಲ ಒರೆಸಿ ನೀಟಾಗಿ ಇಟ್ಕೊಂಡ್ಬಿಟ್ರೆ ನಮಗೆ ನೆಕ್ಸ್ಟು ಅಡುಗೆ ಮನೆಯಲ್ಲಿ ಕೆಲಸ ಮಾಡೋದಕ್ಕೆ ಒಂಥರ ಖುಷಿ ಆಗುತ್ತೆ, ಬೇಜಾರಾಗೋದಿಲ್ಲ. ಇವಾಗ ನನ್ನ ಕೆಲಸ ಮುಗೀತು, ಸಿಂಕು ನೀಟಾಯಿತು, ಪಾತ್ರೆಗಳು ತೊಳೆದು ಇಟ್ಟಿದ್ದೀನಿ, ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ನೋಡಿ ಎಲ್ಲ ಈ ಥರ ಇದ್ದುಬಿಟ್ರೆ ಅಡುಗೆ ಮನೆ ನೀಟಾಗಿ ಇರುತ್ತೆ. ಅದ್ರ ಜೊತೆ ಜೊತೆಗೆ ಪಲಾವ್ ಸಹ ಆಯಿತು. ನೋಡಿ ರೇಷನ್ ಅಕ್ಕಿನಲ್ಲಿ ಮಾಡಿರೋ ಪಲಾವು ಉದುರುದ್ರಾಗಿ ಚೆನ್ನಾಗಿಯೇ ಬಂದಿದೆ. ಮತ್ತು ತಿನ್ನೋದಕ್ಕೂ ಸಹ ತುಂಬ ರುಚಿಯಾಗಿ ಇತ್ತು. ರೇಷನ್ ಅಕ್ಕಿ ರುಚಿ ಇರಲ್ಲ ಅಂದ್ಕೊಳ್ತೀವಿ, ಬಟ್ ರುಚಿಯಾಗಿ.